ತಗೋ ಇಲ್ಲಿ.
ಸರಿ, ಕಟ್ ಮಾಡು ಒಳ್ಳೆ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ನಾವು ಎಲ್ಲಿಗೆ ಹೊಂಟೇವಿ ಅಂದ್ರೆ ಪಾರ್ಕಿಗೆ ಹೊಂಟೇವ್ರಿ. ಎದಕ್ಕಂದ್ರೆ ಒಂದು ಸ್ವಲ್ಪ ರೀಲ್ಸ್ ಶೂಟಿಂಗ್ ಐತ್ರಿ, ಅದಕ್ಕಾಗಿ ಹೊಂಟಿವಿ. ನಮ್ಮ ಮಮ್ಮಿ ಮತ್ತು ನಮ್ಮ ಅಪ್ಪಾಜಿಯರು ಹೆಂಗ್ ರೆಡಿ ಆಗ್ಯಾರಂತ ತೋರಿಸ್ತೀನಿ ಬರ್ರಿ ನಿಮ್ಗೆ.
ಈಗ ನೋಡ್ರಿ.
ನಮ್ಮ ಸಾಹೇಬ್ರು ಕುಂತಾರ್ರಿ.
ಸಾಹೇಬ್ರು ಕುಂತಾರ್ರಿ. ಇಲ್ಲಿ ಮೇಡಮ್ ಅವ್ರು ಬಂದ್ರಿ.
ಎದಕ್ಕೆ ಬಡಿದ್ರಿ ಆಕಿನ? ಸುಮ್ ಸುಮ್ಮನೆ ಬ ಕುಂದಿರ್ತಾಳ ಬಿಡ.
ಸಿದ್ದು, ಕೈ ಬಿಡ್ಬೇಡಿ, ಬಡ್ದ ಕಣ್ಣು ಹೋಗನ್ರ ಅಮ್ಮ.
ನೋಡ್ರಿ, ನಮ್ಮ ಅಪ್ಪಾಜಿಯರು ಈ ತರ ರೆಡಿ ಆಗ್ಯಾರ.
ಬೆಳಕಿ ಸರಿ ಬರವಲ್ತ, ಅಲ್ಲಿಗಿಂದ ನಿಂತು.
ಕೈ ಮಾಡ ನಮ್ಮ ಮಮ್ಮಿ.
ಕೈ ಬಿಡ.
ಗಾಡಿ
ಆಗಲ್ ಬಿದ್ದು ಬಿಟ್ಲು.
ಬಿದ್ಲಾ? ನಿನ್ಗೆ ಎಬ್ಸಕ್ ಬರ್ತೇನೆ.
ನಾನು ಎಬ್ಸಕ್ ಹೋಗ್ತೀನಿ.
ಈಗ ಹೊಂಟೀವಿ ನೋಡ್ರಿ ಈಗ.
ಹತ್ಲಾರಿ. ಟವಲ್ ಒಂದು ಆಸ್ಬಿಳ್ಳೇನ.
ಈಗ ನೋಡ್ರಿ, ಪಾರ್ಕಿಗೆ ಬಂದೀವಿ. ಶೂಟಿಂಗ್ ಎಲ್ಲ ಆತ ಅಂದ್ರೆ ರೀಲ್ಸ್ ಮಾಡಿದ್ವಿ. ರೀಲ್ಸ್ ಒಟ್ಟ ಮೂರು ಮಾಡೀವಿ ನೋಡ್ರಿ. ಈಗ ಊಟ ಮಾಡ್ತೀವ್ರಿ. ನಮ್ಮ ಯಜಮಾನ್ರು ಏನೇನು ತೊಗೊಂಬಂದಾರಂತ ತೋರಿಸ್ನ. ಮಸ್ತ್ ಅಂದ್ರೆ ಮಸ್ತ್ ನೋಡ್ರಿ. ಸ್ವಲ್ಪ ಗಾಡಿ ಸೌಂಡ್ ಬರ್ತೈತ್ರಿ ಇಲ್ಲೇ. ಈಗ ನೋಡ್ರಿ, ಅವಲಕ್ಕಿ ತಂದೀವ್ರಿ. ಬಜ್ಜಿ.
ಬಜ್ಜಿ.
ಹ್ಞೂ.
ಇಲ್ಲಿ ಸೌಮ್ಯ ಅದಾಳ್ರಿ. ಸೌಮ್ಯ.
ಅವಲಕ್ಕಿ ಬಜ್ಜಿ ತಿನ್ನಕ್ಕೆ ಬರ್ರಿ.
ಇದ್ರಂದು ಏನಪ್ಪ ಅಂತಂದ್ರೆ ಚಾ ರೀ, ಆದ್ರೆ ಬಿಸಿ ಇಲ್ರಿ, ಆರಿ ತಣ್ಣಗಾಗಿ ಹೋಗೈತಿ. ಇವು ಕಲ್ಲಂಗಡಿ ಹಣ್ಣು ರೀ. ನಮ್ಮ ಯಜಮಾನ್ರು ತೊಗೊಂಬಂದಿದ್ರು, ಪೀಸ್ ಮಾಡಿ ತೊಗೊಂಬಂದೀನಿ ರೀ ಅವನ್ನ.
ಇದು ಉಪ್ಪು.
ಉಪ್ಪು, ಕಲ್ಲಂಗಡಿ ಹಣ್ಣಿಗೆ ಹಾಕ್ಯಂಡ್ ತಿನ್ನೋಕೆ ಉಪ್ಪು ರೀ. ಫಸ್ಟ್ ನಾಷ್ಟ ಮಾಡ್ತೀವಿ, ಆಮೇಲೆ ಹಣ್ಣು ತಿಂತೀವಿ ನೋಡಿ.
ನಾಷ್ಟ ಮಾಡಕ್ಕೆ ಬರ್ರಿ ಎಲ್ಲರೂ.
ಯಾರು ಇಲ್ಲ ನೋಡ್ರಿ ಇವತ್ತು ಪಾರ್ಕ್ನ್ಯಾಗ. ಈ ನೋಡ್ರಿ ಊಟ ಆತು. ಊಟ ಆತು. ಈಗ ಎಲ್ಲಿ ಹೊಂಟಿಪ್ಪ ಅಂತಂದ್ರೆ ಅಲ್ಲೊಂದು ಸ್ವಲ್ಪ ಹೋಗ್ಬೇಕಂತ ಮಾಡೀವ್ರಿ ಇಲ್ಲಿ. ಸೌಮ್ಯ ಹೊಂಟ್ಲು, ಸೌಮ್ಯ ಹೊಂಟ್ಲು. ಇಲ್ಲೇ ಬಗಲಾಗ ರೋಡ್ ಐತಲ್ರಿ, ಗಾಡಿ ಸೌಂಡ್ ಬರ್ತೈತ್ರಿ. ಈಕೆನ ಜೋಕಾಲಿ ಆಡ್ತಾ ಅಂತ್ರಿ. ಜಗ್ಗ ಬಿಸಿಲೈತ್ವ. ಇವತ್ತ ರೀಲ್ಸ್ ಶೂಟಿಂಗ್ ಅಲ್ಲಿ ಇತ್ತು ಫ್ರೆಂಡ್ಸ್. ಹಂಗಾಗಿ ಅಲ್ಲಿ ಮಾಡಿದ್ವಿ, ಈ ಕಡೆ ಬರಲಿಲ್ಲ. ಬೇಡ ಬೇಡ, ಎಲ್ಲಿಗಾರ ಬಡ್ಸಿಂದ ಮತ್ತೆ ಹಾಕ್ಬೇಕು. ಹ್ಞೂ, ಈ ಥರ ಐತೆ. ಇಲ್ಲಿ ಬಂದು ನೋಡ್ರಿ, ಮ್ಯಾಗ ಹತ್ತಂಬರ್ರಿ. ಅಕ್ಕಿ ಜೋಕಾಲಿ ಆಡಕತ್ತ, ಆಡ್ಲಿ. ಮ್ಯಾಗ ಹತ್ತತ್ ನಾವ ನಾನು. ಮ್ಯಾಗ ಹತ್ ನೋಡ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಕುರಿ ಬಂದಾವ ನೋಡ್ರಿ ಮೇಯಕ. ನೀರದಾವ್ರಿ ಇಲ್ಲೇ. ನಿಡ್ಸೇಸಿ ಕೆರೆ ನೋಡ್ರಿ ಇದು. ಎಷ್ಟು ಚಂದ ಐತಿ ನೋಡ್ರಿ.